Hi friends, welcome to Drive Green Decarbonservice Chikmagalur. ನಮ್ಮಲ್ಲಿ ಎಲ್ಲ ತರಹದ ವಾಹನಗಳಿಗೆ ಡಿಕಾರ್ಬನೈಸೇಷನ್ ಮಾಡಲಾಗುತ್ತೆ. ಎಲ್ಲ two wheeler, four wheeler, tractor, lorry, bus, almost all vehicles, diesel, petrol, C N G ಎಲ್ಲ ವೆಹಿಕಲ್ಸ್. ಮತ್ತು ಇದ್ರ ಇದರಿಂದ ಬೆನಿಫಿಟ್ಸ್ ಏನಂದರೆ ನೋಡಿ, remove carbon deposit without opening engine within few minutes. ಅಂದರೆ ಕೆಲವು ನಿಮಿಷದಲ್ಲಿ, ತರ್ಟಿ ಟು ಫಾರ್ಟಿ ಮಿನಿಟ್ಸಲ್ಲೇ ಇಂಜಿನ್ ಓಪನ್ ಮಾಡೋದಲ್ಲೇ ಕಾರ್ಬನ್ ಡಿಪಾಸಿಟ್ ರಿಮೂವ್ ಮಾಡೋದು. ಅದರಲ್ಲಿ ಹೈಡ್ರೋ ಆಕ್ಸಿಜನ್ ಗ್ಯಾಸ್ ಜನರೇಟ್ ಆಗುತ್ತೆ ಇಂಜಿನಲ್ಲಿ. ಆ ಗ್ಯಾಸ್ ಹೋಗಿ ಒಳಗಡೆ ಇರೋ ಕಾರ್ಬನ್ ಈ ರೀತಿ ಕಟ್ಟಿರುತ್ತಲ್ಲ, ಕಾರ್ಬನ್ ವಾಲ್, ಪಿಸ್ಟನ್, ಅದೆಲ್ಲ ಯಾವ್ದಾದ್ರು ಕಾಂಪೋನೆಂಟ್ಸ್ ಅಲ್ಲಿ spark plugs, air cylinder, combustion chamber ಎಲ್ಲೆಲ್ಲಿ ಕಾರ್ಬನ್ ಕಟ್ಟುತ್ತೆ ಅದನ್ನ ಕ್ಲೀನ್ ಮಾಡ್ತಾ ಹೋಗುತ್ತೆ. ಈ ಹೈಡ್ರೋಜನ್ ಗ್ಯಾಸ್ ಇಲ್ಲಿ ಇದರಿಂದ ಹೋಗಿ ಮತ್ತೆ ಫ್ಯೂಲ್ ಲೈನಿಗೆ ಎಲ್ ಎಸ್ ಸಿ ಫ್ಲೂಯಿಡ್ ಅಂತ ಹಾಕ್ತೀವಿ, ಅದು ಫ್ಯೂಲ್ ಲೈನ್ ಕ್ಲೀನ್ ಮಾಡುತ್ತೆ. ಎರಡೂ ಸೇರಿ ಇಂಜಿನ್ ಮತ್ತೆ ಫ್ಯೂಲ್ ಲೈನು ಕ್ಲೀನ್ ಆಗುತ್ತೆ. ಆವಾಗ ಗಾಡಿದು ಮೈಲೇಜ್ ಇನ್ಕ್ರೀಸ್ ಆಗುತ್ತೆ, ಪಿಕಪ್ ಇನ್ಕ್ರೀಸ್ ಆಗುತ್ತೆ, ವೈಬ್ರೇಷನ್ಸ್ ಕಮ್ಮಿ ಆಗುತ್ತೆ, ಸೌಂಡ್ ವೈಬ್ರೇಷನ್ಸ್ ಕಮ್ಮಿ ಆಗುತ್ತೆ. ಮತ್ತೆ ಬ್ಲ್ಯಾಕ್ ಸ್ಮೋಕ್ ಇದ್ರೆ fifty to sixty percent engine maintenance ಮೇಲೆ ಡಿಪೆಂಡ್ ಆಗುತ್ತೆ. ಒಳ್ಳೆ ಇಂಜಿನ್ ಇದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಸಿಗುತ್ತೆ, ಮೇಂಟೆನೆನ್ಸ್ ಚೆನ್ನಾಗಿ. ಮತ್ತೆ ಇದ್ರದ್ದು ಬೆನಿಫಿಟ್ಸ್ ಏನಂದ್ರೆ ಫ್ಯೂಲ್ ಕಾಸ್ಟ್ ಉಳಿಯುತ್ತೆ, ಮೇಂಟೆನೆನ್ಸ್ ಕಾಸ್ಟ್, ಟೈಮ್ ಅದೆಲ್ಲ ಉಳಿಯುತ್ತೆ. ಮತ್ತೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮಗೆ ಅಂಡೇಶ್ವರಲ್ಲಿ ನಮ್ಮ ಅಂಗಡಿ ಇದೆ, ನಾಸೀರ್ ಕಾಂಪ್ಲೆಕ್ಸ್ ಅಲ್ಲಿ, ಕೊಲ್ಲಾಪುರಂ ದೇವಸ್ಥಾನ, ಹಾಸನ್ ಮಸೀದಿ ಹತ್ರ, ಈ ಕಡೆ ಕೊಲ್ಲಾಪುರಂ ದೇವಸ್ಥಾನ. ಮತ್ತೆ ಕಾಲ್ ಮಾಡಿ ನಮಗೆ, ನಂಬರ್ ಇದೆ ನೋಡಿ, eight nine five one two four zero six double two, ಈ ನಂಬರಿಗೆ ಕಾಲ್ ಮಾಡಿ. ಧನ್ಯವಾದಗಳು, thank you.